ಫಲಾನುಭವಿಗಳಿಗೆ ವಂಚನೆಯಾಗಿದೆ ಎಂದು ಆರೋಪಿಸಿ ಆರ್ಟಿಐ ಕಾರ್ಯಕರ್ತ ಏಕಾಂಗಿಯಾಗಿ ಪ್ರತಿಭಟನೆ ನಡೆಸಿದರು. Hassan ನಗರದ ಇಂಡಿಯಾನಾ ಆಸ್ಪತ್ರೆಯಲ್ಲಿ ಪಿಪಿಎಲ್ ಕಾರ್ಡ್ ಹೊಂದಿರುವ ರೋಗಿಗಳಿಗೆ ಎಬಿಎಆರ್ಕೆ ಯೋಜನೆಯಡಿಯಲ್ಲಿ ಉಚಿತ ಚಿಕಿತ್ಸೆ ನೀಡುವ ಬದಲು 224 ರೋಗಿಗಳ ಬಳಿ ಲಕ್ಷಾಂತರ ಹಣ ವಸೂಲಿ ಮಾಡಿ ಚಿಕಿತ್ಸೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಆರ್ಟಿಐ ಕಾರ್ಯಕರ್ತ ಸತೀಶ್ ಏಕಾಂಗಿಯಾಗಿ ಹೋರಾಟ ನಡೆಸಿದರು. ಕಳೆದ ಕೆಲ ತಿಂಗಳ ಹಿಂದೆ ತಾಲೂಕು ಆರೋಗ್ಯ ಅಧಿಕಾರಿ ವಿಜಯ್ ಗೊರೂರು ತನಿಖೆ ನಡೆಸಿ ವರದಿ ಸಲ್ಲಿಸಿದ್ದು, ವರದಿಯಲ್ಲಿ ಅವ್ಯವಹಾರ ಬೆಳಕಿಗೆ ಬಂದಿದ್ದರೂ ಇದುವರೆಗೆ ಆಸ್ಪತ್ರೆ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರ್ಟಿಐ ಕಾರ್ಯಕರ್ತ ಸತೀಶ್ ಆರೋಪಿಸಿದ್ದು, ಇಂಡಿಯಾನಾ ಆಸ್ಪತ್ರೆಗೆ ನೀಡಿರುವ ಪರವಾನಗಿಯನ್ನ ರದ್ದುಗೊಳಿಸಿ ಫಲಾನುಭವಿಗಳ ಹಣ ಹಿಂತಿರುಗಿಸಬೇಕು ಎಂದು ಆಗ್ರಹಿಸಿದರು.
ಹಾಸನದಲ್ಲಿ ಇರೋ ಇಂಡಿಯನ್ ಹಾಸ್ಪಿಟ್ಲು, ಈ ಹಾಸ್ಪಿಟ್ಲ್ನಲ್ಲಿ ABRK ಕಾರ್ಯಕ್ರಮದ ಅಡಿಯಲ್ಲಿ ಒಂದು 228 ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅದು ABRKನಲ್ಲಿ ಫ್ರೀ ಟ್ರೀಟ್ಮೆಂಟ್ ಆಗಬೇಕು. ಆಪ್ರೇಷನ್ಸು ಕೆಲವೊಂದು ಸುಮಾರು 3059 ಟ್ರೀಟ್ಮೆಂಟ್ಗೇನೋ ಫ್ರೀ ಇದೆ. ಸೊ ಇಲ್ಲಿ 228 ಜನಕ್ಕೆ ಸರ್ಕಾರದಿಂದ ಕ್ಲೈಮ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಟ್ಟಿರೋದಕ್ಕೆ ಇವರು ಮಿನಿಮಮ್ ಏನಿಲ್ಲ ಅಂದ್ರೆ ಒಬ್ಬೊಬ್ಬ ಪೇಷೆಂಟ್ ಹತ್ರ ಲಕ್ಷ ಲಕ್ಷ ಇಸ್ಕೊಂಡವ್ರೆ. ಅಂದಾಜು 228 ಜನಕ್ಕೆ ಒಬ್ಬೊಬ್ಬರ ಹತ್ರ 1 ಲಕ್ಷ ಅವರೇಜು ಮಿನಿಮಮ್ ಅಷ್ಟು ಇಸ್ಕೊಂಡವ್ರೆ. ಕೆಲವ್ರ ಹತ್ರ 70,000, ಕೆಲವ್ರ ಹತ್ರ 1.20 ಈ ಥರ. ಇದನ್ನು ಕಂಪ್ಲೇಂಟ್ ಮಾಡಿದ್ದೆ ನಮ್ಮ DHO ಅವ್ರಿಗೆ. ಇದನ್ನು ಎನ್ಕ್ವೈರಿ ಮಾಡಿದರು ನಮ್ಮ Hassan ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಮತ್ತು Hassan THO ಆಗಿರೋ ಇವರು ವಿಜಯ್ ಗೊರೂರವರು. ಅವರು ಎನ್ಕ್ವೈರಿ ಮಾಡಿ ಅವರು ರಿಪೋರ್ಟ್ ಕೊಟ್ಟವ್ರೆ. ರಿಪೋರ್ಟ್ನಲ್ಲಿ ಪ್ರೂವ್ ಆಗಿದೆ, ಮೇಲ್ನೋಟಕ್ಕೆ ಸಾಬೀತಾಗಿದೆ, ಇದಕ್ಕೆ ಮುಂದಿನ ಕ್ರಮಕ್ಕಾಗಿ ಅಂತ DHO ಕಳಿಸೋರೆ. ಈ ಥರ ಕಳಿಸಿದ್ರು. ಸುಮಾರು ಒಂದು 2 ತಿಂಗಳ ಮೇಲಾಗಿದೆ. ಇದುವರೆಗೂ ಇಂಡಿಯನ್ ಹಾಸ್ಪಿಟ್ಲ್ ಮೇಲೆ ಯಾವುದೇ ಕ್ರಮ ತೊಗೊಂಡಿಲ್ಲ. ನಾನೀಗ ನನ್ನ ಏನಂದರೆ ಒತ್ತಾಯ, ಇಂಡಿಯನ್ ಹಾಸ್ಪಿಟ್ಲನ್ನ ಸೀಸ್ ಮಾಡಬೇಕು. ಇವರು ಏನು 228 ಜನದ ಹತ್ರ ಹಣ ತೊಗೊಂಡವ್ರೆ ಅವರಿಗೆಲ್ಲ ರೀಫಂಡ್ ಮಾಡಿಸ್ಬೇಕು. ಫಸ್ಟು ಇಂಡಿಯನ್ ಹಾಸ್ಪಿಟ್ಲ್ ಸೀಸ್ ಆಗಬೇಕು. ಇದೇ ಥರ ಹಾಸನದಲ್ಲಿ ಸುಮಾರು ಆಸ್ಪತ್ರೆ ಇದೆ. ಇದೊಂದು ಆಸ್ಪತ್ರೆ ಮೇಲೆ ಕ್ರಮ ತೊಗೊಂಡ್ರೆ ಬೇರೆ ಆಸ್ಪತ್ರೆಗಳು ಬುದ್ಧಿ ಕಲಿತವೆ. ಜನಗಳ ಹತ್ರ ವಸೂಲಿ ಮಾಡೋದು ನಿಲ್ಲಬೇಕು. ಬಡ ಜನಗಳು ಪಾಪ ಎಷ್ಟೋ ಜನ ಅವರ ಆಪ್ರೇಷನ್ಗೆ ಹೆಂಡ್ತಿ ತಾಲಿ ಅಡೆ ಇಟ್ಬಿಟ್ಟು ತಂದವ್ರೆ, ಬಡ್ಡಿಗೆ ತಂದವ್ರೆ. ನನ್ನ ಫ್ರೆಂಡ್ ಚಂದ್ರಶೇಖರ್ ಅಂತ, ಇವರು ಹಾರ್ಟ್ ಅಟ್ಯಾಕ್ ಆಗಿದೆ, ಕರ್ಕೊಂಡೋಗಿ 2 ನಿಮಿಷ ನೀವು ಬದುಕೋದೇ ಇಲ್ಲ, ಅರ್ಧ ಗಂಟೆ ಆಪ್ರೇಷನ್ ಆಗಿಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ? ಹೆಂಡ್ತಿ ತಾಲಿ ತಗೊಂಡೋಗಿ ತಾಲಿ ಚೈನ್ ಅಡೆ ಇಟ್ಟರು, ತಂದು ಕೊಟ್ಟರು. ಅದು 78,000 ಆಗಿದೆ ಅವ್ರದ್ದು, 1 ರೂಪಾಯಿ ವಾಪಸ್ ಕೊಟ್ಟಿಲ್ಲ. ABRK ತುಂಬ ಹಾಸ್ಪಿಟ್ಲ್ ಇದೆ ಹಾಸನದಲ್ಲಿ, ಮಂಗಳ, SSM, ಇನ್ನು ಹೇಮಾವತಿ, ಇನ್ನು ನಾಗೇಶ್ ಹಾಸ್ಪಿಟ್ಲ್ ಸುಮಾರು ಟೈಅಪ್ ಆಗವೆ. ಅದರಲ್ಲಿ ಫಸ್ಟು ಇಂಡಿಯನ್ ಹಾಸ್ಪಿಟ್ಲ್ ಮೇಲೆ ಕ್ರಮ ಆದರೆ ಇನ್ನು ಮಿಕ್ಕ ಆಸ್ಪತ್ರೆ ಹೆಚ್ಚು ಆಯುಷ್ಮಾನ್ ಕಾರ್ಡ್ ಇದ್ದವರಿಗೆ ಎಲ್ಲೂ ಕೊಡಲ್ಲ. ಸುಮ್ಮನೆ ಯೋಜನೆಗಳು ಅಷ್ಟೇ ನೆಪ ಮಾತ್ರಕ್ಕೆ ಬಡ ರೋಗಿಗಳನ್ನ ಹೀರ್ತಾವೆ ರಕ್ತ ಹಾಸನದಲ್ಲಿ. ಅದು ಹಾಸನದಲ್ಲಿ ಅಲ್ಲೊಂದು 2 ರೋಡ್ ಇದೆ, ಎಲ್ಲ ಪ್ರೈವೇಟ್ ಖಾಸಗಿ ಆಸ್ಪತ್ರೆಗಳೇ. ಜನ ಹೋದರೆ ಆಯಿತು, ಮುಗೀತು ಕತೆ, ಅವ್ರ ಜೀವ ಹೊರಗಡೆ ಬರಲ್ಲ, ಹೋಗಿ ಅಡ್ಮಿಟ್ ಮಾಡ್ಕೋತಾರೆ. ಮೊನ್ನೆ ಒಂದು ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲ್ ಹಿಂಗೆ ಆಗಿದೆ, ಕಿಡ್ನಿ ಸ್ಟೋನಿಗೆ ಹೋದರು, ಕಿಡ್ನಿ ಸ್ಟೋನ್ಗೆ ಆಪ್ರೇಷನ್ ಮಾಡೋರು ಬ್ರೈನ್ ಸ್ಟ್ರೋಕು, ಇವರು ಆಪ್ರೇಷನ್ ಮಾಡಿದ್ಮೇಲೆ ಬ್ರೈನ್ ಸ್ಟ್ರೋಕ್ ಆಗಿದೆ, ಇಲ್ಲ ಆಗಲ್ಲ ಅಂತ ಕಳಿಸಿರು ಬೆಂಗಳೂರಿಗೆ. IMS spot ಮುಗೋಯ್ತು. ಕಿಡ್ನಿ ಸ್ಟೋನ್ಗೆ ಹೋದವರು ಆ ಯಮ್ಮನ ಜೀವನನೇ ಮುಗಿಸಿದ್ರು ಸರ್. ನಾನು ಇದು ಕಂಪ್ಲೇಂಟ್ ಮಾಡಿ ಆಲ್ರೆಡಿ ಒಂದು 5 ತಿಂಗಳಾಗಿತ್ತು. ಎನ್ಕ್ವೈರಿ ಮುಗಿದು 3ನೇ ತಿಂಗಳಲ್ಲಿ ಇಲ್ಲ, ನನಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ನಾನು RTIನಲ್ಲಿ ತೊಗೊಂಡೆ. ಇದು RTIನಲ್ಲಿ ತೊಗೊಂಡು ಇದು ಅದ್ರ ಬೇಸ್ ಮೇಲೆ ನಾನು ಅದ್ರ ಮೇಲೆ ಕ್ರಮ ತೊಗೊಳ್ಳಿ ಅಂತ ಹೇಳಿದೆ. ಇದುವರೆಗೂ ಕ್ರಮ ತೊಗೊಂಡಿಲ್ಲ. ತೊಗೋತೀವಿ ಅಂತಾರೆ, ಇನ್ನೂ ಕ್ರಮ ತೊಗೊಂಡಿಲ್ಲ. ಒಂದು ಸರಿ ಎನ್ಕ್ವೈರಿ ಮುಗಿದಿದೆ, ಮತ್ತೆ ಎನ್ಕ್ವೈರಿಗೆ ABRK ಡಿಪಾರ್ಟ್ಮೆಂಟಿಗೆ ಹಾಕ್ತಾರೆ. ಎನ್ಕ್ವೈರಿ ಮಾಡಿ 3 ತಿಂಗಳಾಗಿದೆ. ನಮ್ಮ ಇವರು Hassan THO Vijay ಗೊರವರೇ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಟ್ಟವ್ರೆ. ಎನ್ಕ್ವೈರಿ ಮಾಡಿ ಒಂದು ಸರಿ ರಿಪೋರ್ಟ್ ಕೊಟ್ಮೇಲೆ ಮತ್ತೆ ಎನ್ಕ್ವೈರಿಗೆ ಹೆಂಗೆ ಹಾಕ್ತಾರೆ ಇವರು? ಮತ್ತೆ ಎನ್ಕ್ವೈರಿಯಲ್ಲಿ ಹಪ್ತಲ್ಲಿ ಆಲ್ರೆಡಿ 3 ತಿಂಗಳು ತಳ್ಳಿದರು. ನನಗೆ ಇದುವರೆಗೂ ಒಂದು ನೋಟಿಸ್ ಕೊಟ್ಟಿಲ್ಲ. ಕೇಳಿದರೆ ಎನ್ಕ್ವೈರಿ ಮಾಡ್ತೀವಿ, ಸ್ಟೇಟಿಗೆ ಕಳಿಸ್ತೀವಿ, ಅದೇನೋ ಲೀಗಲ್ ಪ್ರೊಸೀಜರ್ ಮಾಡಬೇಕು, ಅವರೇ ಇಂಡಿಪೆಂಡೆಂಟ್ ಕಂಪ್ಲೇಂಟ್ ಕೊಡಬೇಕು. ಪೇಷಂಟ್ ಪಾಪ ಅವ್ರಿಗೆ ಈ ಯೋಜನೆ ಬಗ್ಗೆನೇ ಗೊತ್ತಿಲ್ಲ, ಹೆಂಗೆ ಕಂಪ್ಲೇಂಟ್ ಕೊಡ್ತಾರೆ? ಮಾಹಿತಿನೇ ಕೊಟ್ಟಿಲ್ಲ ಅವ್ರಿಗೆ. ಜನಗಳಿಗೆ ಗೊತ್ತಿಲ್ಲ. ಜನಗಳಿಗೆ ಏನು ಗೊತ್ತು? BPL card ಇದೆಯಾ ಅಂತಾರೆ. BPL ಕಾರ್ಡಲ್ಲಿ ಇವ್ರು ಕ್ಲೈಮ್ ಮಾಡ್ಕೋತಾರೆ, ಇವ್ರ ಹತ್ರನೂ ವಸೂಲಿ ಮಾಡ್ತಾರೆ. ಫ್ರೀ ಟ್ರೀಟ್ಮೆಂಟು ಅಡ್ಮಿಷನ್ ಆದಾಗಿಂದ ಹೌದು, ಅಡ್ಮಿಷನ್ ಆದಾಗಿಂದ ಡಿಸ್ಚಾರ್ಜ್ ಆಗೋವರೆಗೂ ಮೆಡಿಷನ್ ಕೂಡ ಫ್ರೀ ಇರುತ್ತೆ. ಇವರು ಮೆಡಿಷನ್ಗೆ ಲಕ್ಷ ಲಕ್ಷ ಬಿಲ್ ಮಾಡ್ತಾರೆ. ಅಲ್ಲಿ ಎಲ್ಲ ನಮ್ಮ ಬಡ ಜನಗಳೇನವ್ರೆ ಎಲ್ಲರ ಹತ್ರ ವಸೂಲಿ ಮಾಡ್ತಾವ್ರೆ. ಜನಗಳಿಗೆ ಈ ಯೋಜನೆಗಳ ಬಗ್ಗೆನೂ ಗೊತ್ತಿಲ್ಲ, ಏನಿಲ್ಲ. ಮೇಯ್ನು ಖಾಸಗಿ ಆಸ್ಪತ್ರೆಗಳು ಒಂದು ಕ್ರಮ ತಗೋಬಿಟ್ರೆ ಜನಗಳು ಜಾಗೃತರಾಗ್ತಾರೆ. DH ಅವ್ರು ಮಾತಾಡ್ಸಿ ಎನ್ಕ್ವೈರಿಗೆ ಕೊಟ್ಟಿದ್ದೀನಿ, ಮುಂದೆ ಅವ್ರು ಪ್ರೋಸೆಸ್ ಮಾಡ್ತಾರೆ, ಸ್ಟೇಟಿಗೆ ಕಳಿಸ್ಬೇಕು, ಅದು ಇಂಡಿವಿಜುವಲ್ ಕಂಪ್ಲೇಂಟ್ ಕೊಡಬೇಕು, ನೀವು ಕೊಟ್ಟರೆ ಆಗಲ್ಲ, ಪೇಷೆಂಟೇ ಕೊಡಬೇಕು ಅಂತಾರೆ. ಪೇಷೆಂಟ್ ಅವ್ರಿಗೇನು ಗೊತ್ತು? ಹೌದು, ರಿಪೋರ್ಟ್ ಇದೆ, ಅದ್ರ ಬೇಸ್ ಮೇಲೆ ಇದುವರೆಗೂ ಆಕ್ಷನ್ ತೊಗೊಂಡಿಲ್ಲ ಸರ್. ನನಗೇನಿಲ್ಲ, ಇಂಡಿಯನ್ ಆಸ್ಪತ್ರೆ ಲೈಸೆನ್ಸ್ನ ರದ್ದು ಮಾಡಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಏನು 228 ಜನ ಹತ್ರ ಹಣ ವಸೂಲಿ ಮಾಡೋರೆ ಅದನ್ನು ರಿಫಂಡ್ ಮಾಡಿಸ್ಬೇಕು.
ಇನ್ನು ಈ ವಿಚಾರವಾಗಿ ಮಾಧ್ಯಮ ಹೇಳಿಕೆ ನೀಡಿದ ಜಿಲ್ಲಾ ಆರೋಗ್ಯಾಧಿಕಾರಿ ಅನಿಲ್ ಕುಮಾರ್, ಈಗಾಗಲೇ ಈ ವಿಚಾರವಾಗಿ ಸಂಪೂರ್ಣವಾಗಿ ದಾಖಲಾತಿ ಕೇಳಿದ್ದೇವೆ. ಇದುವರೆಗೂ ಯಾವುದೇ ರೀತಿಯ ದಾಖಲಾತಿ ಸಲ್ಲಿಸಿಲ್ಲ. ಹಾಗಾಗಿ ಆಸ್ಪತ್ರೆಗೆ ಎಚ್ಚರಿಕೆಯನ್ನ ನೀಡಿದ್ದೇವೆ. ಉನ್ನತ ತನಿಖೆಗಾಗಿ ಸಸ್ಟ್ಗೆ ಪತ್ರ ಬರೆದಿದ್ದೇವೆ ಎಂದರು.
ಅವರು ಒಂದು ಖಾಸಗಿ ಆಸ್ಪತ್ರೆ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಏನು ಆರೋಪ ಮಾಡಿದ್ದಾರೆ ಅಂತ ಹೇಳಿದ್ರೆ, 250 ಪೇಷೆಂಟ್ಗಳಿಗೆ ಇವರು ಹೆಚ್ಚಿಗೆ ಹಣ ತಗೊಂಡು ABRK ಅಡಿನಲ್ಲಿ ಹೆಚ್ಚಿಗೆ ಹಣ ತಗೊಂಡು ಅವರು ಚಿಕಿತ್ಸೆ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಬಟ್ ನಾವು ಅದ್ರದ್ದು ಡೀಟೇಲ್ಸು ಕೇಳಿದ್ವಿ. ಯಾರಾದರೂ ಪರ್ಟಿಕ್ಯುಲರ್ಗೆ ರೋಗಿಗಳ ಹತ್ರ ಎಕ್ಸ್ಟ್ರಾ ರೆಸಿಪ್ಟ್ ಇದೆಯಾ ತೊಗೊಂಡಿರೋದಕ್ಕೆ ಅಂತ. ಬಟ್ ಅವರು ಯಾವುದೇ ರೆಸಿಪ್ಟ್ನ ಇದು ಮಾಡಿಲ್ಲ, ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಿಲ್ಲ. ಬಟ್ ಆದರೂ ಸಹ ನಾವು ಆ ಖಾಸಗಿ ಆಸ್ಪತ್ರೆಗೆ ಎಚ್ಚರಿಕೆ ನೀಡಿದ್ದೀವಿ. ಮತ್ತು ನಮ್ಮ ಒಂದು ನೋಡಲ್ ಆಫೀಸರ್ ಅಂತ ಏನು ಹೇಳ್ತೀವಿ, ABRK nodal officer, district leprosy officer ಇದ್ದಾರೆ, ಅವ್ರ ಕಡೆಯಿಂದಲೂ ಸಹ ನಾವು ಅಲ್ಲಿ ಎಂಕ್ವೈರಿ ಮಾಡಿಸಿದ್ವಿ. ಬಟ್ ಇಂಡಿವಿಜುವಲ್ ರೋಗಿಗಳು ವೈಯಕ್ತಿಕವಾಗಿ ನಮಗೆ ಹೆಚ್ಚಿಗೆ ತೊಗೊಂಡಿದ್ದಾರೆ ಅಂದರೆ ಅದ್ರ ಮೇಲೆ ಖಂಡಿತವಾಗೂ ಕ್ರಮ ತಗೊಳ್ತೀವಿ. ಮತ್ತು 250 ಪೇಷಂಟು ಏನು ಅವರು ಹೆಚ್ಚಿಗೆ ಹಣ ತೊಗೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ವಿಜಿಲೆನ್ಸ್, ಸ್ಟೇಟ್ ವಿಜಿಲೆನ್ಸ್ ಸಸ್ತ್ ಅಂತ ಹೇಳ್ತೀವಿ, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಂತ ಹೇಳ್ತೀವಿ. ಅಲ್ಲಿಗೆ ನಾವು ಅದನ್ನು ಹೆಚ್ಚಿನ ತನಿಖೆಗಾಗಿ, ಉನ್ನತ ತನಿಖೆಗಾಗಿ ವಿಜಿಲೆನ್ಸ್ಗೂ ಸಹ ಅದನ್ನು ನಾವು ರೆಫರ್ ಮಾಡಿದ್ದೀವಿ. ಕಾಲ್ ಮಾಡಿ ಕೇಳೋದಕ್ಕಿಂತ ಡೈರೆಕ್ಟಾಗಿ ಕರೆಸಿ ವಿಚಾರಣೆ ಮಾಡಿದರೆ ಒಳ್ಳೇದಿತ್ತು. ಡೈರೆಕ್ಟಾಗಿ ಅವರು ಏನಾದರೂ ಹೆಚ್ಚಿಗೆ ಹಣ ತೊಗೊಂಡಿದ್ರೆ ಅದಕ್ಕೆ ದಾಖಲೆಗಳು ಮತ್ತು ಒಂದು ರೆಸಿಪ್ಟು, ರಶೀದಿಗಳು ಇರ್ತವೆ ಅವ್ರ ಹತ್ರ. ಆವಾಗ ನಾವು ಅದರ ಬಗ್ಗೆ ಹೆಚ್ಚಿಗೆ ಕ್ರಮ ತಗೋಬೋದು. ಅದೇ ಕಂಡು ಬಂದಿದೆ ಅಂತ ಹೇಳಿದ್ರೆ ಅವರು ನೀವು ಹೇಳ್ದಾಗೆ ದೂರವಾಣಿ ಮುಖಾಂತರ ಅಂತ ಹೇಳಿದ್ದಾರೆ. ಅಲ್ಲಿ ಯಾವುದೇ ಥರ ರಸೀದಿಗಳು ಬೇಕು ನಮಗೆ ಮುಖ್ಯವಾಗಿ. ಫೋನಲ್ಲಿ ನಾವು ದೂರವಾಣಿ ಮುಖಾಂತರ ಕೇಳೋದಕ್ಕಿಂತ ಅವ್ರನ್ನ ಕರೆಸ್ಬಿಟ್ಟು ಮಾಡಿಸ್ಬೇಕಾಗಿತ್ತು. ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ ರೀಸೆಂಟಾಗಿ. ಮತ್ತು ಇದ್ರ ಬಗ್ಗೆ ನನಗೆ ಹೆಚ್ಚಿನ ಬರೆದಿದ್ದೀವಿ ಆಲ್ರೆಡಿ ಲೆಟ್ರು. ಇವಾಗ ನಾನು ಬರ್ಸಿ ಅದಕ್ಕೆ ನಾವು ವಿಜಿಲೆನ್ಸ್ಗೂ ಸಹ ಬರೆದಿದ್ದೀವಿ. ಖಾಸಗಿ ಆಸ್ಪತ್ರೆ ಯಾವುದಿತ್ತು ಅದ್ರ ಬಗ್ಗೆ ಈ ಥರ ಬಂದಿದೆ, 250 ಜನಕ್ಕೆ ಅಂತ ಹೇಳಿದ್ದಾರೆ. ಇದನ್ನು ಯಾವ ಥರ ಕ್ರಮ ತಗೋಬೋದು, ಅವ್ರ ಮೇಲೆ ಕ್ರಮ ವಹಿಸ್ಬೋದು ಹೆಂಗೆ ಅಂತ ಅನ್ಬೇಕು ಅವರು ನಿರ್ದೇಶನ ಕೊಡ್ತಾರೆ. ಮತ್ತು ವಿಜಿಲೆನ್ಸ್ ಅವರೇ ಸಹ ಬರೋ ಸಾಧ್ಯತೆಯೂ ಇದೆ. ಹೌದು, ನನಗೂ ಗಮನಕ್ಕೆ ಬಂದಿದೆ, ಮೌಖಿಕವಾಗಿ ನನಗೂ ದೂರವಾಣಿ ಮುಖಾಂತರ ಹೇಳಿದ್ದಾರೆ ಈ ಥರ ಆಗಿದೆ ಅಂತ. ದಯವಿಟ್ಟು ಯಾರೇ Ayushman Bharat ABRK Ayushman Bharat and ಆರೋಗ್ಯ ಕರ್ನಾಟಕದಲ್ಲಿ ಯಾವುದೇ ಹೆಚ್ಚಿನ ಮೊತ್ತವನ್ನು ತಗೊಳ್ಳುವಾಗಿಲ್ಲ. ಏನಾದ್ರು ತಗೊಳ್ಳೋ ಬಂದರೆ ಸಾರ್ವಜನಿಕರು ಸಹಕರಿಸಬೇಕು. ನನಗೆ ಅದರಿಂದ ಯಾವುದೇ ದಾಖಲಾತಿಗಳನ್ನ ತಂದು ಕೊಟ್ಟರೆ ನನಗೆ ಅವ್ರ ಮೇಲೆ ಖಂಡಿತವಾಗೂ ಕ್ರಮ ತಗೋತೀನಿ ಖಾಸಗಿ ಆಸ್ಪತ್ರೆ ಮೇಲೆ ಅಂತ ಈ ಮೂಲಕ ನಾನು ಹೇಳ್ತೀನಿ.
ಈಗ ಏನು ಸತೀಶ್ ಅವರು ಒಂದು ದೂರನ್ನ ಕೊಟ್ಟಿದ್ದಾರೆ ಇಂಡಿಯಾನಾ ಆಸ್ಪತ್ರೆ ಮೇಲೆ, ಖಾಸಗಿ ಆಸ್ಪತ್ರೆ ಮೇಲೆ ಸುಮಾರು 250ಕ್ಕೂ ಹೆಚ್ಚು ರೋಗಿಗಳಿಗೆ ABRK ಸ್ಕೀಮಿನ ಅಡಿಯಲ್ಲಿ ಹೆಚ್ಚುವರಿ ಹಣ ಪಡೆದಿರುತ್ತಾರೆ ಅಂತ. ಆ ವಿಷಯವಾಗಿ ನಾವು ಈಗಾಗಲೇ ಕ್ರಮ ವಹಿಸಿದ್ದು. ಮೊದಲು ಅಲ್ಲಿ ಒಬ್ಬರು ಚಂದ್ರಶೇಖರ್ ಅಂತ ಒಬ್ಬ ಪೇಷಂಟು ಪರ್ಟಿಕ್ಯುಲರ್ ಆಗಿ ಇದನ್ನು ಆ ಪ್ರಸ್ತುತ ಆ ಪೇಷಂಟನ್ನು ವಿಷಯ ತಗೊಂಡು ಬಂದಾಗ ನಾವು ಅದನ್ನು ಕರೆಸಿ ಸಂಪೂರ್ಣವಾಗಿ ಅದನ್ನು ಎಂಕ್ವೈರಿ ಮಾಡಿಸಿ ಅದರಲ್ಲಿ ಸ್ವಲ್ಪ ಬಿಲ್ಗಳನ್ನೆಲ್ಲ ಪರಿಶೀಲಿಸಿದ ಮೇಲೆ ಹೆಚ್ಚುವರಿ ಹಣ ತಗೊಂಡಿದ್ದು ಕಂಡು ಬಂತು. ಅದನ್ನು ಕೂರಿಸಿ ಅದನ್ನು ರೀಫಂಡ್ ಮಾಡೋದಕ್ಕೂ ಆಸ್ಪತ್ರೆ ಸಿಬ್ಬಂದಿಯವ್ರಿಗೆ ಹೇಳಿದ್ದೀವಿ ಮತ್ತು ಅವ್ರನ್ನೂ ಕರೆಸಿ ಇದ್ರ ಬಗ್ಗೆ ಮಾತಾಡ್ಸಿದ್ದೀವಿ. ಅದರ ಕುರಿತಂತೆ ಅದು ಸಪ್ರೇಟಾಗಿ ಆ ಕೇಸ್ ಸೆಟ್ಲ್ ಆಗುತ್ತೆ. ಮತ್ತು ಇದರ ಕುರಿತಂತೆ ಈಗ 250ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಜಾಸ್ತಿ ಹಣ ತಗೊಂಡಿದ್ದಾರೆ ಅಂತ ಇವ್ರು ಏನು ದೂರಿದ್ದಾರೆ, ಇದರ ಬಗ್ಗೆ ಒಂದು ಎಂಕ್ವೈರಿ ಕೂಡ ಮಾಡಿದ್ದಾರೆ. ಅದರಲ್ಲಿ ಹಾಸನ ನೋಡಲ್ ಅಧಿಕಾರಿಗಳು ಕೂಡ ಅದು ಎಂಕ್ವೈರಿ ಮಾಡಿ ಆ ವಿಷಯದ ಬಗ್ಗೆ ಒಂದು 10-15 ಜನ ದೂರವಾಣಿ ಮುಖಾಂತರ ಕರೆ ಮಾಡಿ ನಾವು ಕೇಳಿದ್ವಿ. ಅದರಲ್ಲಿ ಪಡೆದಿದ್ದಾರೆ ಅಂತ ಕಂಡು ಬಂದಿದೆ. ಅದಾದ ಮೇಲೆ ಕೂಡ ನಾವು ಈ ವಿಷಯವನ್ನು ಸೂಕ್ಷ್ಮ ಪರಿಗಣಿಸಿ ಆ 250 ಜನದ ಏನು ಲಿಸ್ಟ್ ತಗೊಂಡು ರ್ಯಾಂಡಮ್ ಆಗಿ ಕೆಲವಕ್ಕೆ ಕರೆ ಮಾಡಿದ್ವಿ. ಕೆಲವು ಸ್ವಿಚ್ ಆಫ್ ಬಂತು, ಕೆಲವರು ಇಲ್ಲ ಅಂತ ಹೇಳಿದ್ದಾರೆ, ಕೆಲವರು ಬರ್ತೀವಿ ನಿಮ್ಮನ್ನೇ ಹೇಳಿದವರು ಇದ್ದಾರೆ. ಹಾಗಾಗಿ ಇದನ್ನು ನಮ್ಮಲ್ಲಿ ಸಾಸ್ಟಲ್ಲಿ ಕೂಡ ಮೆಡಿಕಲ್ ಆಡಿಟ್ ಅಂತ ಮಾಡ್ತಾರೆ. ಸ್ಟೇಟಲ್ಲಿ ಅವರೇ ಒಂದು ರ್ಯಾಂಡಮ್ ಆಗಿ ದೂರವಾಣಿಗಳ ಕರೆಗಳನ್ನ ಮಾಡಿ ಪ್ರತಿ ಪೇಷಂಟ್ಗಳಿಗೆ ಆ ಥರದ್ದು ಏನಾದರೂ ಇದು ಕಂಡು ಬಂದರೆ ಅದ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಬರೆದಾಕ್ತಾರೆ. ಅದನ್ನು ಕೂಡ ನಾವು ನಮ್ಮ ಸ್ಟೇಟ್ ಸ್ಟಾರ್ಟ್ ವಿಜಿಲೆನ್ಸ್ ಟೀಮ್ಗೆ ಒಂದು ಇದರ ಬರೆದು ಅವರ ಮಾರ್ಗದರ್ಶನ ಕೂಡ ಕೋರಿದ್ದೇವೆ. ಅತಿ ಶೀಘ್ರದಲ್ಲೇ ಇವರು ಏನು ಸತೀಶ್ ಕುಮಾರ್ ಅವರು ದೂರು ನೀಡಿದ್ದಾರೆ, ಇದರ ಬಗ್ಗೆ ಒಂದು ಖಂಡಿತವಾಗಿ ಒಂದು ಪರಿಶೀಲನೆ ಆಗುತ್ತೆ. ಆ ಥರದ್ದೇನಾದರೂ ಕಂಡು ಬಂದರೆ ಆ ಆಸ್ಪತ್ರೆಯ ಬಗ್ಗೆ ಖಂಡಿತವಾಗ್ಲೂ ಕ್ರಮ ವಹಿಸಿ ಮುಂದಿನ ಕ್ರಮ ಏನು ಮಾಡ್ಬೇಕು ಅದನ್ನು ಮಾಡ್ತೀವಿ ಸರ್. ಒಂದು ನಾವು ಅವ್ರಿಗೆ ಈ ವಿಷಯದಲ್ಲಿ ಚಂದ್ರಶೇಖರ್ ಪೇಷಂಟ್ ಅವ್ರ ಬಗ್ಗೆ, ಯಾಕೆಂದರೆ ಇಲ್ಲಿ ಏನಾಗುತ್ತೆ ಅಂದರೆ ನಿಖರವಾಗಿ ಈಗ ನೀವು ಒಬ್ಬ ಪೇಷಂಟ್ ಆಗಿ ನನಗೆ ದೂರು ನೀಡಿದ್ರೆ ಆ ದೂರಿನಲ್ಲಿ ನೀವು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ನನಗೆ ಕೊಟ್ಟರೆ ಅದನ್ನು ನಾವು ಎಷ್ಟು ಆ್ಯಕ್ಚುಲಿ ಆ ಪ್ಯಾಕೇಜ್ಗೆ ಇರೋ ದುಡ್ಡು ಎಷ್ಟು, ಇವರು ಎಕ್ಸ್ಟ್ರಾ ಎಷ್ಟು ಪಡೆದಿರ್ತಾರೆ, ಇದ್ರ ಬಗ್ಗೆ ಪರಿಶೀಲಿಸಿ ನಾವು ಅದನ್ನು ವಾಪಸ್ ಮಾಡ್ಬೋದು. ಏನೂ ಇಲ್ಲದೆ ಲೈಕ್ ಟೋಟಲ್ ಆಗಿ ಅದು ಒಬ್ಬರು ಇಬ್ಬರು ಆದರೂ ಓಕೆ, 250 ಜನ ಹಾಸ್ಪಿಟ್ಲ್ ಸ್ಕೀಮ್ ಶುರುವಾದಾಗ್ಲಿಂದ ಹಿಡಿದು ಇಲ್ಲಿ ತನಕನೂ ಅಷ್ಟು ಜನ ಇರಬೇಕಾದ್ರೆ. ಆ್ಯಂಡ್ ಇನ್ನೂ ಒಂದು ಏನಾಗುತ್ತೆ ಅಂದರೆ, ಇದು ಪರ್ಸನಲ್ ಡಾಟಾ ಆಗುತ್ತೆ. ಯಾವುದೇ ಒಂದು ರೋಗಿಯ ಮಾಹಿತಿಯನ್ನು ಸಾರ್ವಜನಿಕವಾಗಿ ಅಥವಾ ಈ ಥರ RTIಯಲ್ಲೋ ಅಥವಾ ನಾವು ಕೂಡ ತಗೊಳ್ಳೋದು ತಪ್ಪಾಗುತ್ತೆ. ಹಾಗಾಗಿ ಈ ವಿಷಯಗಳಲ್ಲಿ ನಮ್ಮ ಸ್ಟೇಟ್ಗೂ ಕೂಡ ಬರೆದು ಹಾಕಿದ್ದೇವೆ. ಅವ್ರ ಕಡೆಯಿಂದ ಮೆಡಿಕಲ್ ಆಡಿಟ್ಟು ಅತಿ ಶೀಘ್ರದಲ್ಲೇ ಆಗುತ್ತೆ. ಇದ್ರ ಬಗ್ಗೆ ಏನಾದರೂ ವ್ಯತ್ಯಾಸಗಳು ಕಂಡು ಬಂದರೆ 100% ಕ್ರಮ ವಹಿಸಿ ಇದ್ರ ಬಗ್ಗೆ ನಾವು ಕ್ರಮ. ಖಂಡಿತ ಹೌದು ಸರ್. ಯಾಕೆ ಅಂದರೆ ABRK ಅಡಿಯಲ್ಲಿ ಒಂದು ಪ್ಯಾಕೇಜ್ ಅಂತ ಇರುತ್ತೆ. ಯಾವುದೇ ಕಾರಣಕ್ಕೂ ಸಪೋಸ್ ಯಾವುದೋ ಒಂದು ಕೇಸ್ಗೆ ಈಗ ಸ್ಟಂಟ್ ಅಳವಡಿಸೋದು, ಹಾರ್ಟ್ ಅಟ್ಯಾಕ್ ಆದಂಥ ಪೇಷಂಟಲ್ಲಿ ಹಾಕೋದು ಅಂದರೆ ಪರ್ಟಿಕ್ಯುಲರ್ಲಿ ಆ ಒಂದು ಕೋಡ್ ಅಡಿಯಲ್ಲಿ ಇಷ್ಟೇ ದುಡ್ಡು, ಇಷ್ಟು ದುಡ್ಡು ಮಾತ್ರ ಅದು ಸರ್ಕಾರದಿಂದನೇ ಪೇಷಂಟ್ಗೆ ವಾಪಸ್ ರಿಯಂಬರ್ಸ್ಮೆಂಟ್ ಆಗಿಬಿಡುತ್ತೆ ಹಾಸ್ಪಿಟ್ಲಿಗೆ. ಇವರು ಯಾವುದೇ ಕಾರಣಕ್ಕೂ ರೋಗಿಯಿಂದ 1 ರೂಪಾಯಿ ಔಷಧಿಗಾಗಲಿ ಅಥವಾ ಇದಕ್ಕಾಗಲಿ ಪಡೆಯೋ ಹಾಗೆ ಇರಲ್ಲ. ಡಿಸ್ಚಾರ್ಜ್ ಆಗೋ ಟೈಮಲ್ಲೂ ಅವರಿಗೆ ಏನು ಮನೆಗೆ ಕಳಿಸ್ಬೇಕಾದ್ರೆ ಔಷಧಿಯನ್ನು ಫ್ರೀಯಾಗಿ ಕೊಟ್ಟು ಕಳಿಸ್ಬೇಕು. ಇಲ್ಲಿ ಎಲ್ಲೋ ಒಂದು ಕಡೆ ಪೇಷಂಟ್ಗಳಿಂದ ಹೊರಗಡೆಯಿಂದ ಮೆಡಿಸಿನ್ ತರಿಸ್ತಾ ಇರೋದು, ಬೇರೆ ಏನೋ ಪರಿಕರಗಳನ್ನ ತರಿಸ್ತಾ ಇರೋದು ಕಂಡು ಬರ್ತಿದೆ. ಸೊ ಅದನ್ನು ಆಸ್ಪತ್ರೆಗಳಿಗೂ ಕೂಡ ನಾವು ಸ್ಟ್ರಿಕ್ಟಾಗಿ ಮೀಟಿಂಗ್ಗಳನ್ನ ಮಾಡಿ ಅವ್ರನ್ನ ಕರೆದು ಹೇಳಿದ್ದೇವೆ. ಸೊ ಹಾಗಾಗಿ ಇನ್ನು ಮುಂದೆ ಈ ಥರ ಕಂಡು ಬಂದರೆ ಖಂಡಿತವಾಗೂ ಆಸ್ಪತ್ರೆಯ ಈ ಸ್ಕೀಮನ್ನು ಆಸ್ಪತ್ರೆಯಲ್ಲಿ ರದ್ದುಗೊಳಿಸಿಬಿಟ್ಟು ಮುಂದಿನ ಅವ್ರಿಗೆ ಏನು ಕ್ರಮ ಮಾಡ್ಬೇಕು ಅದನ್ನು ಖಂಡಿತವಾಗ್ಲೂ ಮಾಡ್ತೀವಿ ಸರ್.